ರಫೇಲ್ ಭಾರತೀಯ ವಾಯುಪಡೆಗೆ ಸೇರ್ಪಡೆಗೊಂಡಿರುವ ವಿಶ್ವದ ಅಗ್ರಗಣ್ಯದ ಫೈಟರ್ ಜೆಟ್ಗಳಲ್ಲಿ ಒಂದು. ಫ್ರಾನ್ಸ್ನ ದಸ್ಸೋ ಏವಿಯೇಷನ್ ಕಂಪನಿಯಿಂದ ಬಂದಿದೆ ಈ ಮಹತ್ವದ ಯುದ್ಧವಿಮಾನ. ಆದರೆ ಇದನ್ನು ಕೇವಲ ಯುದ್ಧವಿಮಾನವೆಂದು ಹೇಳೋದು ತಪ್ಪು. ಇದು ಗಗನದಲ್ಲಿ ಹಾರುವ ಸ್ಟ್ರೈಕಿಂಗ್ ಪವರ್. ಶತ್ರು ಹೃದಯದಲ್ಲಿ ಭೀತಿಯನ್ನು ಬೀರುವ ಶಸ್ತ್ರಾಸ್ತ್ರಗಳ ಪೇಟೆ ಎನ್ನಬಹುದು. ಅತ್ಯಾಧುನಿಕ ತಂತ್ರಜ್ಞಾನ, ತೀಕ್ಷ್ಣ ವೇಗ, ಶಕ್ತಿಶಾಲಿ ಮಿಸೈಲ್ಗಳು ಮತ್ತು ತಾಂತ್ರಿಕ ಹಿತವಚನಗಳ ಬೆಂಬಲದಿಂದ ರಫೇಲ್ ಈಗ ಭಾರತೀಯ ಗಗನದಲ್ಲಿ ರಾಷ್ಟ್ರ ರಕ್ಷಕನಾಗಿ ಕಾಣಿಸುತ್ತಿದೆ. ರಫೇಲ್ ಎನ್ನುವುದು ಫ್ರಾನ್ಸ್ನ ಡೆಸಾಲ್ಟ್ ಏವಿಯೇಷನ್ ಕಂಪನಿಯು ತಯಾರಿಸಿರುವ ನಾಲ್ಕು ಪಾಯಿಂಟ್ ಐದು ಜನರೇಷನ್ ಮಲ್ಟಿರೋಲ್ ಫೈಟರ್ ಜೆಟ್. ಇದರ ಅರ್ಥವೇನೆಂದರೆ ಏರ್ ಟು ಏರ್ ಮತ್ತು ಏರ್ ಟು ಗ್ರೌಂಡ್ ಎರಡೂ ರೀತಿ ಯುದ್ಧಗಳನ್ನು ನಡೆಸಬಲ್ಲದು. ರಫೇಲ್ ಜೆಟ್ ಒಂದು ಸಲ ಫುಲ್ ಫ್ಯೂಲ್ ಹಾಕಿದ ಮೇಲೆ ಸುಮಾರು ಮೂರು ಸಾವಿರದ ಏಳುನೂರು ಕಿಲೋಮೀಟರ್ ದೂರ ಹಾರಬಹುದು. ಅದರ ಗರಿಷ್ಠ ವೇಗ ಮ್ಯಾಕ್ ಒಂದು ಪಾಯಿಂಟ್ ಎಂಟು, ಅಂದರೆ ಧ್ವನಿಗಿಂತ ಎರಡು ಪಟ್ಟು ಹೆಚ್ಚು. ಈ ವಿಮಾನದಲ್ಲಿ ಇರೋ advance radar, electronic warfare system ಮತ್ತು ಮಾಸ್ಟರ್ ಆರ್ಮ್ಮೆಂಟ್ಗಳಿಂದ ಇದು ಎಲ್ಲವನ್ನೂ ನಾಶಮಾಡಬಲ್ಲದು. ಭಾರತವು ಎರಡು ಸಾವಿರದ ಹದಿನಾರರಲ್ಲಿ ಫ್ರಾನ್ಸಿನಿಂದ ಮೂವತ್ತಾರು ರಫೇಲ್ ಯುದ್ಧವಿಮಾನಗಳನ್ನು ಖರೀದಿಸಿತು. ಈ ಡೀಲ್ ಸುಮಾರು ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ರೂಪಾಯಿಗೆ ನಡೆದಿದೆ. ಇವು ಎರಡು ಸಾವಿರದ ಇಪ್ಪತ್ತರಲ್ಲಿಗೆ ಭಾರತದ ವಾಯುಪಡೆಯ ಭಾಗವಾಯಿತು. ಮೊದಲ ರಫೇಲ್ ಜೆಟ್ಗಳು ಅಂಬಾಲಾ ಏರ್ ಬೇಸ್ಗೆ ಬಂದಾಗ ಭಾರತದಲ್ಲಿ ಅದನ್ನು ಹೆಮ್ಮೆ ಮತ್ತು ಭದ್ರತೆಗೆ ಸಂಕೇತವಾಗಿ ಸ್ವಾಗತಿಸಲಾಯಿತು. ರಫೇಲ್ ಜೆಟ್ನ ಶಕ್ತಿ ಹಾಗೂ ಸಾಮರ್ಥ್ಯ. ಒಂದು ಮೀಟಿಯರ್ ಮಿಸೈಲ್. ಮೀಟಿಯರ್ ಮಿಸೈಲ್ ಇದು ವಿಶ್ವದ ಅತ್ಯುತ್ತಮ beyond visual range air to air missile ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದರ ಮೂಲಕ ರಫೇಲ್ ನೂರ ಐವತ್ತರಿಂದ ಇನ್ನೂರು ಕಿಲೋಮೀಟರ್ ದೂರದಲ್ಲಿರುವ ಗಗನದ ಶತ್ರು ಯುದ್ಧ ವಿಮಾನಗಳನ್ನು ನಿಖರವಾಗಿ ನಾಶಮಾಡಬಲ್ಲದು. ವೇಗವೇನು ಗೊತ್ತಾ? ಮ್ಯಾಕ್ ನಾಲ್ಕು ಪ್ಲಸ್, ಅಂದರೆ ಧ್ವನಿಗತಿಗಿಂತ ನಾಲ್ಕು ಪಟ್ಟು ವೇಗದಲ್ಲಿ ಹಾರುತ್ತದೆ. ಇಂತಹ ಅತಿ ವೇಗದ ಹಾಗೂ ನಿಖರತೆಯ ಶಸ್ತ್ರವು ಶತ್ರುಗೆ ಎಚ್ಚರವೂ ಆಗುವ ಮುನ್ನವೇ ಗುರಿಯನ್ನು ತಲುಪುತ್ತದೆ. ಇದನ್ನು ಶಬ್ದವಿಲ್ಲದ, ತೂಕಡಿಸುತ್ತಾ ಬರುವ ಮರಣದ ತುಂಡು ಎಂದು ಕರೆಯಬಹುದು. ಮೀಟಿಯರ್ ಮಿಸೈಲ್ನ ನೋ ಎಸ್ಕೇಪ್ ಝೋನ್ ಬಹಳ ದೊಡ್ಡದಾಗಿದ್ದು, ಶತ್ರು ವಿಮಾನ ಅದರ ಗುರಿಯಾದ ನಂತರ ಪಾರಾಗುವುದು ತೀರಾ ಅಸಾಧ್ಯ. ಅದು ಯಾವ ದಿಕ್ಕಿಗೂ ತಿರುಗಲಿ, ಎಷ್ಟು ವೇಗವಾಗಿ ಹಾರಲಿ, ಮೀಟಿಯರ್ ಅದನ್ನು ಖಚಿತವಾಗಿ ಹೊಡೆದು ಬೀಳಿಸುತ್ತದೆ. ಎರಡು ಸ್ಕಾಲ್ಪೇಗ್ ಮಿಸೈಲ್. ಸ್ಕಾಲ್ಪೇಗ್ ಅಥವಾ ಸ್ಟಾರ್ಮ್ ಶ್ಯಾಡೋ ಎಂದು ಕರೆಯಲ್ಪಡುವ ಈ ಮಿಸೈಲ್ ರಫೇಲ್ನ ಭೂಮಿಯ ಗುರಿಗಳನ್ನು ನಿಗಮಿತವಾಗಿ ನಾಶಮಾಡುವ ಶಕ್ತಿಯುಳ್ಳ ಶಸ್ತ್ರವಾಗಿದೆ. ಇದು air to surface cruise missile ಆಗಿದ್ದು, ಐನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗುರಿಯನ್ನು ಹೊಡೆದು ಬೀಳಿಸಲು ತಯಾರಾಗಿದೆ. ಇದರ ಪ್ರಮುಖ ವೈಶಿಷ್ಟ್ಯವೆಂದರೆ ಇದು ರಾಡಾರ್ನಲ್ಲಿ ಪತ್ತೆಯಾಗದಂತೆ ಲೋ ಆಲ್ಟಿಟ್ಯೂಡ್ನಲ್ಲಿ ಹಾರುತ್ತದೆ. ಬಹುಪಾಲು ಶಸ್ತ್ರಗಳಿಗಿಂತ ವಿಭಿನ್ನವಾಗಿ ಸ್ಕಾಲ್ಪ್ ಶತ್ರುಗೆಯೇ ತಲೆಮರೆಸಿಕೊಂಡ ಗುರಿಗಳನ್ನು ನಿಗದಿತವಾಗಿ ಹೊಡೆದು ಬೀಳಿಸುತ್ತದೆ.
ಇದರ ಹಾರಾಟವು ಶಾಂತ, ದೃಢ ಮತ್ತು ಅಸಾಧಾರಣವಾದ ಪರಿಣಾಮಕಾರಿತ್ವವನ್ನು ಹೊಂದಿದೆ. ಮೂರು. Mica missile. Mica missile short ಮತ್ತು mid range air to air missile ಆಗಿದ್ದು, ತನ್ನ ಡ್ಯೂಯಲ್ ಗೈಡೆನ್ಸ್ ತಂತ್ರಜ್ಞಾನದ ಮೂಲಕ ವಿಶಿಷ್ಟವಾಗುತ್ತದೆ. ಇದು ಇನ್ಫ್ರಾರೆಡ್ ಹಾಗೂ ರಡಾರ್ ಸೀಕಿಂಗ್ ಎರಡನ್ನೂ ಬಳಸುವ ಮೂಲಕ ಗುರಿಯನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲದಂತೆ ಮಾಡುತ್ತದೆ. ಮಿಕಾವನ್ನು ರಫೇಲ್ನ ಮುನ್ನೂರ ಅರವತ್ತು ಡಿಗ್ರಿ ರಕ್ಷಣಾ ವಲಯ ಎನ್ನಬಹುದು. ಶತ್ರು ಎಲ್ಲಿ ಪಾರಾದರೂ ಮಿಕಾಗೆ ಹಿಡಿಯದೆ ಉಳಿಯುವುದು ಅಸಾಧ್ಯ. ಇದು ಗುರಿಯ ನಿಖರ ಕೇಂದ್ರವನ್ನು ತಟ್ಟುತ್ತದೆ, ಶಕ್ತಿಯಿಂದ, ಸ್ಪಷ್ಟವಾಗಿ, ನಿರ್ದಾಕ್ಷಿಣ್ಯವಾಗಿ. ನಾಲ್ಕು. Hammer bomb. Hammer ಎಂಬ ಶಬ್ದವನ್ನೇ ಕೇಳಿದರೆ ಬಲದ ಭಾವನೆ ಮೂಡುತ್ತದೆ. ಇದರ ಸಂಪೂರ್ಣ ರೂಪ Highly Agile Modular Munition Extended Range. ಈ ಗೈಡೆಡ್ ಬಾಂಬ್ ರಫೇಲ್ನ ತೀಕ್ಷ್ಣ ಬುದ್ಧಿಯ ಪ್ರತಿನಿಧಿಯೆನ್ನಬಹುದು. ಹ್ಯಾಮರ್ ಬಾಂಬ್ ಗುರಿಯನ್ನು ಪಿನ್ ಪಾಯಿಂಟ್ ನಿಖರತೆಯಿಂದ ಹೊಡೆದು ಬೀಳಿಸುತ್ತದೆ. ಮಿಲಿಟರಿ ಕಟ್ಟಡವಿರಲಿ, ಬಂಕರ್ ಇರಲಿ ಅಥವಾ ಶಕ್ತಿಶಾಲಿ ನೆಲದ ಗುರಿಗಳಿರಲಿ, ಹಮ್ಮರ್ ಬಾಂಬ್ ಗುರಿಗೆ ಬಿದ್ದರೆ ಉಳಿಯುವುದೆಂಬುದು ಅಸಾಧ್ಯ. ಇದು ಕೇವಲ ಬಾಂಬ್ ಅಲ್ಲ, ಇದು ಪ್ಲಾನಿಂಗ್ ಮತ್ತು ಪವರ್ನು ಮಿಶ್ರಣಗೊಳಿಸಿರುವ ಶಕ್ತಿಯ ಸಂಕೇತ. ಐದು. ಡೆಫಾ ಮೂವತ್ತು ಮಿಲಿಮೀಟರ್ ಕ್ಯಾನನ್. ಯುದ್ಧದಲ್ಲಿ ಕೆಲವೊಮ್ಮೆ ಶತ್ರು ಅತಿ ಹತ್ತಿರ ಬರುತ್ತಾನೆ. ಎಲ್ಲ ಮಿಸೈಲ್ಗಳನ್ನು ಬಳಸುವಷ್ಟು ಸಮಯವಿಲ್ಲದಾಗ ರಫೇಲ್ ತನ್ನ ಇಂಟರ್ನಲ್ ಗನ್ ಡೆಫಾ ಮೂವತ್ತು ಮಿಲಿಮೀಟರ್ ಕ್ಯಾನನ್ ಅನ್ನು ಬಳಸಿ ತಕ್ಷಣದ ಪ್ರತಿಕ್ರಿಯೆ ನೀಡುತ್ತದೆ. ಈ ಗನ್ ಪ್ರತಿ ಸೆಕೆಂಡಿಗೆ ಇನ್ನೂರ ಐವತ್ತು ರೌಂಡ್ಸ್ಗಳಷ್ಟು ಗುಂಡುಗಳನ್ನು ಹೊಡೆಯಬಲ್ಲದು. ಹತ್ತಿರದ ಗಗನದ ಗುರಿಗಳಿಗೆ ಇದೊಂದು ಭಯಾನಕ ಶಸ್ತ್ರ. ಇದು ರಫೇಲ್ಗೆ ಕೊನೆಯ ಕ್ಷಣದಲ್ಲಿ ಜೀವದ ಹಕ್ಕು ನೀಡುವ ನಂಬಲಿಕ್ಕೆ ಅರ್ಹವಾದ ಅಸ್ತ್ರ. ಈಗ ನೀವು ನೋಡಿದ ರಫೇಲ್ ಯುದ್ಧ ವಿಮಾನ ನಿಜವಾಗಿಯೂ ಭಾರತದ ಆಕಾಶದ ವೀರ. ವೇಗ, ತಂತ್ರಜ್ಞಾನ ಮತ್ತು ನಿಖರತೆ ಇವೆಲ್ಲದರ ಸಂಯೋಜನೆಯೇ ಈ ಯುದ್ಧ ವಿಮಾನ. ಭಾರತೀಯ ವಾಯುಪಡೆಯ ಶಕ್ತಿಗೆ ಇದು ಹೊಸ ಬಲವರ್ಧನೆಯಾಗಿದೆ. ಇದು ಕೇವಲ ಯುದ್ಧ ವಿಮಾನವಲ್ಲ, ಇದು ನಮ್ಮ ದೇಶದ ಭದ್ರತೆಗೆ ಇರುವ ಭರವಸೆ, ಧೈರ್ಯದ ಪ್ರತೀಕ. ರಫೇಲ್ ಬಂದ ನಂತರ ಶತ್ರು ರಾಷ್ಟ್ರಗಳು ಹಿಂದೆ ಹೋಗಿ ನಿಲ್ಲಬೇಕು ಅನ್ನೋ ಸ್ಥಿತಿಯಾಗಿದೆ. ರಫೇಲ್ ಎಂಬ ಹೆಸರೇ ಇನ್ನು ಮುಂದೆ ಶಕ್ತಿ, ಭದ್ರತೆ ಮತ್ತು ಭಾರತದ ಗೌರವಕ್ಕೆ ನಿಲ್ಲುತ್ತೆ.